ಈಗ ಬಂದಿರಾ ಸ್ವಾಮಿ?
ಹೌದು ಸರ್. ಹಾ, ತೆಗೆದುಕೋ ಬ್ಯಾಗ್.
ಏನಿದು ಎಷ್ಟೊಂದು ಹೊತ್ತುಕೊಂಡು ಬಂದಿರಲ್ಲ?
ಏ ಹುಚ್ಚಿ, ಇಂದು ತಾರೀಕು ಒಂದಲ್ಲವೇ? ಕೈ ತುಂಬ ಸಂಬಳ ಪಡೆದ ಈ ನಿನ್ನ ಗಂಡ ಬರಿಗೈಲಿ ಬರೋದೆ? ಅದಕ್ಕಾಗಿ ನಿನಗೆರಡು ಸೀರೆ, ನನಗೆರಡು ಪ್ಯಾಂಟ್ ಪೀಸ್, ಶರ್ಟ್ ಪೀಸ್ ಹಾಗೂ ಮನೆಗೆ ಬೇಕಾಗಿರುವ ಎಲ್ಲಾ ಸಾಮಾನು ತೆಗೆದುಕೊಂಡು ಬಂದಿರುವೆ. ಇಂದು ನೋಡು ಗೀತಾ, ಇಂದು ನನಗೆ ರಜೆ ದಿನ. ಮತ್ತೆ ಡ್ಯೂಟಿಗೆ ಹೋದರೆ ಬರಲು ಒಂದು ವಾರ ಆಗುತ್ತದೆ. ಅದಕ್ಕಾಗಿ ನೀನು ಬೇಗನೆ ರೆಡಿಯಾಗು, ಇಬ್ಬರು ಕೂಡಿ ಫಿಲ್ಮ್ ಹೋಗೋಣ.
ಅಂತೂ ತಾರೀಕು ಒಂದು ಬಂದರೆ ಸಾಕು, ಸಂಭ್ರಮವೇ ಸಂಭ್ರಮ.
ಹೇ ಹುಚ್ಚಿ, ಎಲ್ಲಿರೋ ಬರ್ತದೆ ಸಂಭ್ರಮ? ಸಂಬಳ ತೆಗೆದುಕೊಂಡ ತಕ್ಷಣ ಬಟ್ಟೆ ಅಂಗಡಿ, ಕಿರಾಣಿ ಅಂಗಡಿ, ಮನೆ ಬಾಡಿಗೆ, ಹಾಲಿನವರಿಗೆ, ಮೊಸರಿನವರಿಗೆ ಎಲ್ಲರಿಗೆ ಕೊಟ್ಟು ಬರುವುದರಲ್ಲಿ ಬರೀ ಜೋಬಿನಲ್ಲಿರುವುದು ಎರಡು ನೂರು ಮುನ್ನೂರು ಅಷ್ಟೇ. ಅದೇ ರೊಕ್ಕವನ್ನು ತೆಗೆದುಕೊಂಡು ಹೆಂಡತಿ ಮಕ್ಕಳೊಡನೆ ಸಂತೋಷದಿಂದ ಒಂದು ಫಿಲ್ಮ್ ನೋಡಿ ನೋಡಿದರೆ ಮುಗೀತು ಈ ಡ್ರೈವರ್ನ ತಿಂಗಳ ಸಂತೆ.
ಹೋಗ್ಲಿ ಬಿಡ್ರಿ, ಹೆಚ್ಚಿನ ಆಸೆ ಯಾರಿಗೆ ಬೇಕು?
ಹೇ, ಈಗಂತೂ ನಾನು ನೀನು ಇಬ್ಬರೇ, ಮುಂದೆ ಮಕ್ಕಳು ಮರಿಯಾದರೆ?
ಅಯ್ಯೋ, ನಾನು ನಿಮಗೊಂದು ಸಂತೋಷ ಸುದ್ದಿ ಹೇಳೋದನ್ನೇ ಮರೆತು ಬಿಟ್ಟೆ.
ಏನೇ ಸಂತೋಷದ ಸುದ್ದಿ? ಏನ್ ಹೇಳೆ, ಬೇಗ ಹೇಳು.
ಅದು ಅದು ನಾನು ತಾಯಿ.
ಅಯ್ಯೋ, ಯಾರಿಗೆ ತಾಯಿ ನೀನು? ನನಗೇನೆ ಮತ್ತೆ?
ಹೋಗ್ರಿ, ನಿಮ್ಗೆ ಯಾವಾಗ್ಲೂ ಹುಡುಗಾಟಿಕೆ, ಹೇಳೋವರೆಗೂ ಪುರುಸೊತ್ತಿಲ್ಲ. ನಾನು ತಾಯಿ, ನೀವು ತಂದೆ.
ಹಾಗೆ ಏ ಶೀಲಾ, ಹಾಗಾದ್ರೆ ಮಗುವನ್ನು ಸ್ಕೂಲಿಗೆ ಬಿಟ್ಟು ಬಂದೀಯಾ?
ನಿಮಗಂತೂ ಹೊಟ್ಟೆಲಿರುವಾಗಲೇ ಪುಟ್ಟಪ್ಪ ಎಂದು ಹೆಸರಿಡಬೇಕಾಗಿತ್ತು.
ಇನ್ನು ಹೊಟ್ಟೆಯಲ್ಲಿದ್ದಾನೆ ಈ ಕಳ್ಳ. ಇನ್ನು ಮೂರು ತಿಂಗಳು ತಿಂಗಳು, ಇನ್ನು ಆರು ತಿಂಗಳು ಕಳೆಯೋದ್ರಲ್ಲಿ ಏನು ಮಹಾ. ಇಂಥ ಸಂತೋಷದ ಸುದ್ದಿ ಹೇಳಿದ ನಿನಗೆ ಎಷ್ಟು ಹುಣಸೆಹಣ್ಣು ತಂದು ಕೊಟ್ಟರು ಸಾಲದು.
ಏನ ಆ ನಮ್ಮನೆ ಬಿರುಗಾಳಿ ಹೊಂಟ ಹೊಂಟು ಬಿಟ್ಟಿಯಲ್ಲ.
ಏನ್ ಮಾಡ್ಲಿ? ಅಲ್ಲ, ನೀ ಅಂತೂ ಓಸಿ ಆಡೋದು ಬಿಡಂಗಿಲ್ಲ. ಓಸಿ ಆಡಿ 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 ನನ್ನ ಕೈಯಾಗ ಪುರಾಣ ಹಚ್ಚಿ ಬಿಟ್ಟು ಹೆಂಗಾದ್ರೆ ಹೆಂಗಾಗ್ಬೇಕು ಜೀವನ ಹೇಳ?
ಅಲ್ಲ, ನಿನಗೇನ್ ತೆಲಿಗಿಲಿ ಕೆಟ್ಟತ್ತಂತೀಯ ಏನ? ಓಶಿ ಆಡೇನ ಅಂತ? ನಾನು ಓಶಿ ಆಡಿಲ್ಲ. ಓಶಿ ಬರೋನು ಕತ್ರಲಲ್ ಮಾಲೆ ಆಣೆ ಮಾಡಿ ಹೇಳ್ತು, ನಾನು ಓಶಿ ಆಡಿಲ್ಲ ಆಡಿಲ್ಲ.
ಯಾಕ ಆದಿತ್ಯವಾರ ಬಿಟ್ಟಿದ್ದೇನೆ?
ಆ ಏ ಅಲ್ಲ, ನಿನಗೆ ನಾನು ಓಶಿ ಆಡಿನ ಅಂತ ಯಾ ನನ್ನ ಮಗನ ಹೇಳೇನ?
ಆದಿತ್ಯವಾರ ಬಿಟ್ಟಿ ಯಾರ್ ಯಾಕೆ ಹೇಳ್ಬೇಕು?
ಹ್ಮ್
ನಿನ್ನೆ ನಾನು ನಿನ್ನ ಜೇಬದಾಗ ನೋಡಿನಪ್ಪ, ಅದು ಎಂತ ಖರ್ಚಿನ ಗೊತ್ತೇನ?
ಹ್ಮ್
ಜೀರೋ ಒಂದಕ್ಕ ಇಪ್ಪತ್ತು ರೂಪಾಯಿ ಹಚ್ಚಿ ಚೀಟಿ ನನಗೆ ಶನಿವಾರ ಸಂಜೆ ಮಾಡಿ ನಿನ್ ಜೇಬ್ನಾಗ ಸಿಕ್ಕೈತಿ.
ಹೌದಾ ಸೊಸೆ, ಚೀಟಿ ಸಿಕ್ಕ ಕೂಡ್ಲೆ ಸೀದಾ ಸ್ಟೇಷನ್ ಒದ್ದು ಎಳ್ಕೊಂಬಂದಿದ್ರ ಹೌದಾ ನನ್ನ ಕಿತ್ತೂರು ರಾಣಿ ಚೆನ್ನಮ್ಮ ಅಂತಿದ್ದೆ. ಹೋಗಿ ಹೋಗಿ ನನ್ನ ಗಂಡಗೆ ಹೋಗಿ ಸಪೋರ್ಟ್ ಮಾಡ್ತೀಯಲ್ಲ ಅಲ್ಲಿ, ಇದು ನ್ಯಾಯ ಏನಲ್ಲಿ? ಆ ಲೇ ಮಗನೇ, ಲೇ ಅಪ್ಪ ತಿಮ್ಮ ಬ್ಯಾಡಲೆ, ನಿನ್ನ ಮುಟ್ಟೈತೆ ಅಲ್ಲೇ ಇರಲಿ.
ಅಲ್ಲಪ್ಪ ಎಣ್ಣ, ಬಾರಪ್ಪ ಎಣ್ಣ. ತಿಮ್ಮ ಅಲ್ಲಪ್ಪ, ತಮ್ಮ ಅಂತ ಕರಿ.
ಆ ಶ್ರೀರಾಮಚಂದ್ರಗ ಒಬ್ಬ ಲಕ್ಷ್ಮಣ ಗಂಟು ಬಿದ್ದಂಗ ಗಂಟು ಬಿದ್ದಿಲ್ಲಪ್ಪ ಶನಿ ಮಾತಮ ಗಂಟು ಬಿದ್ದ ಈ ನನ್ನ ಬಂಗಾರ ಗಿಂಡಿನ ಹೊಡ್ಕೊಂಡ್ಬಿಟ್ಟೆ. ಮತ್ತೆ ಇನ್ನೇನು ಇನ್ನೇನೈತಲ್ಲ ನಂದು? ಹ ಯಾಕಲೇ ಮಗನೇ, ಯಾಕೆ ಏನು ಓಸಿ ಆಡ್ತೀನಿ ಲೇ
ಹ
ಕುರ್ಕುರಿ ಅದಾವೇನ್ರಿ?
ಓಸಿ
ಅಲ್ರಿ, ನಾ ಓಶಿ ಆಡ್ತಂತ ನಿನ್ಗೆ ಯಾರು ಹೇಳ್ಯಾರ?
ಲೇ? ಯಾರು ಯಾಕೆ ಕೇಳ್ತಾರಲ್ಲಿ?
ಹ್ಮ್ ಹಾ
ಇಲ್ಲೇ ಐತಲ್ಲ ನಿನ್ನ ಅರ್ಧ ಅಂಗಿ, ನಿನ್ನ ಧರ್ಮಪತ್ನಿ.
ಅರ್ಧ ಹಂಗೇನ್ ಅರ್ಧ ಜಂಪರು ಇದು.
ಏ ನಿನಗೆ ಗೊತ್ತ ಜಂಪರ್ ಏನು ಹೊಡಿತೀಯ ಒಂದು ಬಂಪರ್, ನನಗೇನು ಗೊತ್ತಪ್ಪ? ನೀನು ಮಗನೇ ನಡೀಲಿ ಸ್ಟೇಷನ್ಗೆ ಹೋಗಮ್ಮ.
ಎದಕ್ಕ ಯಾವ ನಾಡ್ಯಾನ
ಓಸಿ ಆಡಿದ ಅದಕ್ಕ ಇಲ್ಲಿ ಹೇಳ್ತಾಳಲ್ಲ ನಮ್ಮ ಬಾ ಸೊಸಿ.
ಹೇಳು.
ಏ ಆಡಿ ಆಡಿಲ್ಲ ಕರೆಕ್ಟ್ ಹೇಳು.
ಅದು ನನಗ್ ಗೊತ್ತಿಲ್ಲ, ಆದ್ರ ವೆಂಕೋಬಣ್ಣ ಅದನ್ನಲ್ಲ, ಅವನು ಹೇಳಿದ್ದ ಇವತ್ತು ಹೋಗಿ ಸಂಜೆ ಮುಂದೆ ನೀ ಜೇಬ್ ಚೆಕ್ ಮಾಡು, ನಿನಗ ಕರೆಕ್ಟ್ ಆಗಿ ಚೀಟಿ ಸಿಗ್ತೈತಂದ್ರ.
ಹಾ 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 ಹ್ಮ್ ಹ್ಮ್
ಹೋಗಿ ಜೇಬ್ ತೆಗೆದು ಹಿಂದಿನ ಜೇಬ್ದಾಗ ನೋಡ್ತೀನಿ, ಜೀರೋ ಒಂದಕ್ಕೆ ಇಪ್ಪತ್ತು ರೂಪಾಯಿ ಹಚ್ಚ.
ಹ್ಮ್ ಆ ಬಾ ಬಾಬಾ ಬಾಬಾ, ನನಗೆ ಮೊದ್ಲಿದ್ದ ಡೌಟ್ ಇತ್ರಿ, ಈ ನನ್ನ ಮಗ ಜೀರಾಕ ಗಂಟು ಬಿದ್ದಾನ ಅಂತ. ಈ ನನ್ನ ಮಗ ಅದೇ ಜೀರಾ ಹಿಡ್ಕೊಂಡು ಜೀರಾ ಹಿಡ್ಕೊಂಡು ಬಾಗಲಾಗ ಒಂದು ಕುಂದ್ರಿಸ್ಬಿಟ್ಟ. ಇನ್ನೇನೈತಪ್ಪ, ನಮ್ ಲಾಕ್ ಡೌನ್ ಆಯ್ತು ಬಗೆಟ್ ನಮ್ದು ಇನ್ನೇನ್ ಚಂತಿಲ್ಲ. ಆದ್ರ ಬಿಡಂಗಿಲ್ಲ ಅಲ್ಲಿ. ಮತ್ತೆ ಈಗ ಹೇಳಕೈತಲ್ಲ, ಬರ್ತೆ ಹೆಂಗಲೆ
ಎಲ್ಲಿಗೆ ಬರ್ಬೇಕ್ರಿ?
ಸ್ಟೇಷನ್ನಿಗೆ?
ಯಾಕ?
ಮತ್ ನೀನ್ ಓಸಿ ಆಡಿದಕ್ಕ
ನಾನು ಓಸಿ ಆಡಿಲ್ರಿ, ನಿಮ್ಗೇನ್ ತಲೆಗೆಲೆ ಕೆಟ್ಟತ ಏನ? ನಾನು ಓಸಿ ಆಡಿನಂತ ನಿನ್ಗೆ ಯಾರನ್ನ ಶಾಡ ಚೂಡಿ ಹೇಳ್ಯಾರ ನೋಡ್ರಿ.
ಯಾರ್ ಚಾಡ ಚೂಡಿ ಯಾವ್ದು ಕೇಳ್ತಾಳ? ನಮ್ಮ ಸೊಸಿ ಹೇಳ್ಯಾಳ ಅಲ್ಲಲ್ಲಿ ನೀನ್ ಕತ್ರಿ, ಹಾ ನೀನ್ ಕತ್ರಿ ಬುದ್ಧಿ ಬಿಟ್ಟಿ ಏನಲ್ಲ?
ಅಲ್ರಿ, ಇದು ನಮ್ದು ತಪ್ಪಲ್ಲ, ನಮ್ಮ ಟೇಪಿನ ತಪ್ಪು.
ಹಾ ಹಾ ಟೇಪಿನ ತಪ್ಪಲಿ. ಆ ಟೇಪಿನ ಮ್ಯಾಗ ಕತ್ತಿರ ಮ್ಯಾಗ ಆಣೆ ಯಾಕೆ ಸಡ್ರ ಯಾಕೆ ಮಾಡ್ತಿಲ್ಲ? ಹಾ ಯಾಕೆ ಮಾಡ್ತೀನಿ ಅನ್ಕ?
ಹಾ ಹ್ಮ್
ಬ್ಯಾಡ ಬಿಡೋ ಮಾವ.
ಹಾ
ನೋಡ, ಯಾವತ್ತು ಓಸಿ ಆಡೋರ್ಗಿ, ಇಸ್ಪೇಟ್ ಆಡೋರ್ಗಿ, ಕುಡಿಯೋರಿಗೆ ಯಾವತ್ತು ಆಣಿ ತಗೋಬಾರ್ದು. ಆ ಆಣಿ ನಾವು ತಗೊಂಡ್ರ ನಮಗ ದೊಡ್ಡ ಪಾಪ ಬರ್ತೈತಿ.
ಹೌದೌದು.
ಇರ್ಲಿ ಬಿಡು ಮಾವ, ಹೆಂಗೋ ಮನಿಗೆ ಬಂದಿ ನಡಿ, ಮನಿಗೆ ಹೋಗಿ ಇವತ್ತು ನಮ್ಮ ಮನೆಗ ಊಟ ಮಾಡ್ಕೊಂಡು ಹೋಗಾಕತ್ತಿ ಅಂತ.
ಲೇ ಲೇ ಲೇ, ನಿಮ್ ಮನೆ ಊಟನೂ ಬೇಡ, ಒಂದ್ ಊಟಕ್ಕೆ ನೀರನ್ನು ಬೇಡ ಲೇ.
ಯಾಕ
ನನಗೆಲ್ಲ ಬೆಂಕಿ ಹಚ್ಚಿ ಎಲ್ಲ ಹೋಗಿ ಹಾಕ್ಸ್ಬಿಟ್ರಿ. ಇನ್ ಯಾಕೆ ನಾನು ನಿಮ್ಮ ಮನೆ ನೀರು ಕುಡಿಯಕ್ ಹೋಗ್ಲು? ನಿನ್ ಮನೆ ಕುಂತು ಕುಡಿಯಾಗಲ್ಲ, ನಿಂತುಕೊಂಡು ನೀರು ಕುಡಿಯಾಗಲ್ಲ ನೋಡಲ್ಲಿ ನಾನು ಇಲ್ಲಿದ್ದ.
ಅಲ್ಲಪ್ಪ, ಕುಂತ ಕುಡ್ಲಿಕ್ಕೆ ಅಷ್ಟತ್ ನಿಂತನ ಕುಡಿಯುವಂತೆ ಬಾ.
ಯಾವ್ದು ಯಾವ್ದು ನಿಮ್ ದಿಕ್ಕಿಗೆ ಶರಣ. ಯಾಕಂದ್ರ ಏನ ಸೊಸೆ ಮಕ ನೋಡಿ ಆಗಿದ್ದ ಆಗೈತ್, ನನ್ನ ಹಣೆ ಬರ ಇಲ್ಲ. ಮತ್ತೆ ಆಕಿನ ಕಟ್ಕೊಂಬೋದು.
ಹಾ
ನೀವನ ಬೆಸ್ಟ್ ಚೆನ್ನಾಗಿರಲಿ, ಓಸಿ ಗೀಸಿ ಆಡ್ಬೇಡತಮ್ಮ.
ಹಾ
ಮತ್ ನಾನ್ ನಂದಂತೂ ಡ್ಯೂಟಿ ಬ್ಯಾರೆ ಊರಿಗೆ ಹಾಕ್ಸ್ಕೊಂಡಿನಿ, ಹೋಗ್ಬಿಡ್ತನ.
ಹ್ಮ್ ಹ್ಮ್
ನಿನ್ನ ಜನ್ಮಕ್ಕ ನಾಚಿಕೆ ಬರಬೇಕಾ ಹಳೇಕ ನಗತಿಯಾಕ ಸುಮ ಸುಮಕ, ನಾ ಸತ್ತರೆ ಇಡೀ ಮಣ್ಣಾಕ. ನಿನ್ನ ಜನ್ಮಕ್ಕ ನಾಚಿಕೆ ಬರಬೇಕಾ, ಕೊಳ್ಳಿ ಹಿಟ್ಟಿನ ಬಾಳೆಕ ನಗತಿಯಾಕ ಸುಮ ಸುಮಕ, ಹೊಳತಿ ನಿನ್ನ ತನಕ ನಾ ಸತ್ತರೆ ಇಡೀ ಮಣ್ಣಾಕ.
ಏ ತಡಿ, ಏನಂದಿ? ನನ್ ಜನ್ಮಕ್ಕ ನಾಚಿಕೆ ಬರ್ಬೇಕ?
ನನ್ ಜನ್ಮಕ್ಕ ಮತ್ತೆ ಏನ್ ಮಾಡ್ಲ ಯವ್ವ? ನನ್ ನಿನ್ ಜನ್ಮಕ್ಕ ಬರ್ಬೇಕು.
ನಿನ್ ಜನ್ಮಕ್ಕ ನನ್ ಜನ್ಮಕ್ಕ?
ಮತ್ತೆ ನೀನು ನನ್ ಮಾಡಿಯಲ್ಲ ಕಿತಾಪತಿ. ನಮ್ಮ ಮಾವ ಮಾವ ಅಂತಂದು ಎಲ್ಲ ಸೇರಿಸಿ ಹೋಗ್ಬೇಕು.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ ಮುಂದ ಹೊಳ್ಳಿ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡತೇನ, ಅಳಗಾಲ ಹಿಡಿಬ್ಯಾಡಿ. ಬಾಳ ಚಂದನ ಜೀವನ ಮಾಡತೇನ, ಅಳಗಾಲ ಹಿಡಿಬ್ಯಾಡಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ ಮುಂದ ಹೊಳ್ಳಿ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡತೇನ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೇನ, ಅಳಗಾಲ ಹಿಡಿಬ್ಯಾಡ್ರಿ.
ಬ್ಯಾಡವ್ವ ನಿನ್ನ ಸವಸ ನನಗೆ ರಾತ್ರಿ ಉಪವಾಸ ಬರ್ತನವ ನಿನ್ ದಿಕ್ಕಿಗೆ ಶರಣ.
ಅಲ್ಲ ಜಾನಕಿ, ನಿಮ್ಮ ಮಾವಂತ ಹೋದ ಮತ್ತೇನೈತ್ ನಡಿ ಹೋಗಿ ಬಿಡಮ್.
ಹಾ ನಾ ಬರುದಿಲ್ಲ. ನೀವು ಓಸಿ ಆಡಂಗಿಲ್ಲ ಅಂತ ನನ್ನ ಮೇಲೆ ಆಣಿ ಮಾಡಿದ್ರೆ ಇವತ್ತು ಮನೆಗೆ ಬರ್ತೀನಿ.
ನಮ್ಮಪ್ಪ ನಾಣ್ಯಾಗು ನಿಮ್ಮ ಅಪ್ಪ ನಾಣ್ಯಾಗ ನಾನು ಓಸಿ ಆಡೋದಲ್ಲ. ಓಸಿ ಆಡಾಗಲ್ಲ ಅಂದ್ರೆ ಇಲ್ಲಿ ಏನನ್ನ ಮಾಡಿದ್ರೆ ಮಾತ್ರ ಓಸಿ ಆಡಲ್ಲ.
ಆಡಂಗಿಲ್ಲ. ಹಂಗಾರ ಬಾ, ಇಬ್ರು ಕೂಡಿ ಪ್ರೀತಿಯಿಂದ ಹೋಗೋಣ.
ಹಾ.
ನಿಲ್ಲು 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 ಹೆಣ್ಣೆ ಗಜ ನಿಂಬೆ ಅಂತ ಹಣ್ಣು ಓಡುವೆ ಏತಕ್ಕೆ? ಮನಸ್ಸಿನಲ್ಲಿ ನನ್ನ ಕಡೆ ನಿಂತು ಎಲ್ಲ ಹಾಳು ಮಾಡಿ ಹೋದೆ ದೂರಕ್ಕೆ. ನಿಲ್ಲು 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 ಹೆಣ್ಣೆ ಗಜ ನಿಂಬೆ ಅಂತ ಹಣ್ಣು ಓಡುವೆ ಏತಕ್ಕೆ? ಮನಸ್ಸಿನಲ್ಲಿ ನನ್ನ ಕಡೆ ನಿಂತು ಎಲ್ಲ ಹಾಳು ಮಾಡಿ ಹೋದೆ ದೂರಕ್ಕೆ. ಹತ್ತಿರ ಬರಲಾರೆಯ ಮುತ್ತನ್ನು ಕೊಡಲಾರೆಯ, ಹತ್ತಿರ ಬರಲಾರೆಯ ಮುತ್ತನ್ನು ಕೊಡಲಾರೆಯ. ಮಾತಿನಲ್ಲಿ ಕೊಲ್ಲಬೇಡ, ದೂರ ನೀನು ನಿಲ್ಲಬೇಡ. ಮಾತಿನಲ್ಲಿ ಕೊಲ್ಲಬೇಡ, ದೂರ ನೀನು ನಿಲ್ಲಬೇಡ. ನನ್ನ ಆಸೆ ಅರಿತು ನೀನು ಅಪ್ಪು ನನ್ನ ಬಂದು ನೀನು, ನನ್ನ ಆಸೆ ಅರಿತು ನೀನು ಅಪ್ಪು ನನ್ನ ಬಂದು ನೀನು.